ನಮಸ್ಕಾರ ಎಲ್ಲರಿಗೂ. ನಾನು ಈಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಇವತ್ತು ಎಲ್ಲಿಗೆ ಹೊಂಟಿನಪ್ಪ ಅಂದ್ರೆ ನಮ್ಮ ನೆಗಣಿ ಮನೆಗೆ ಹೊಂಟೀವಿ ರೀ. ಹೊಲತ್ತೀನಿ. ಯಾಕಂದ್ರೆ ನಮ್ಮ ನೆಗಣಿ ಮಗಂದ ಲಗ್ನ ಅದ ರೀ, ಇನ್ನೊಂದು ಎಂಟು ದಿನದಾಗ ಅದ. ಅದಕ್ಕೆ ಇವತ್ತು ಶಾವ್ಗೆ ಮಣಿ ಪೂಜೆ ಮಾಡ್ಬೇಕಲ್ಲತ್ತಾರ. ಅದಕ್ಕೆ ಮುಂಜಾನತ್ತೆ ಬಾ ಅಂತ ಹೇಳಿದ್ರು ಅವರು ನಮ್ಮ ಅಕ್ಕೋರು. ಆದ್ರೆ ಮುಂಜಾನೆ ಒಂದು ಸ್ವಲ್ಪ ಹೊಲಕ್ಕೆ ಹೋಗಿದ್ರು, ನಾನು ಅಸಲಕ್ಕ ಲೇಟ್ ಆತು ಅಂತ ಹೇಳಿದ್ದೆ. ಅದಕ್ಕೆ ಲೇಟ್ ಆದ್ರೆ ಆಗ್ಲಕ್ಕ ದೊಡ್ಡ ಬಾ ಅಂತ ಹೇಳಿದ್ರು. ಅದಕ್ಕೆ ಟೈಮ್ ಈಗ ಹನ್ನೆರಡು ಆಗ್ಯದ ರೀ. ಈಗ ನಮ್ಮ ನೆಗಣಿ ಅವ್ರ ಮನೆಗೆ ಹೊಂಟೀನಿ. ಇವತ್ತು ಶಾವ್ಗೆ ಮಣಿ ಪೂಜೆ ಮಾಡ್ತಾರೆ ರೀ, ಅದಕ್ಕೆ ಹೊಲತ್ತೀನಿ.
ನಡ್ದೀನಿ ಈಗ. ಸ್ವಲ್ಪ ಕುರುಗಳಿಗೆ ನೀರ ಮೇವು ಮಾಡೋರು ಯಾರೂ ಇದ್ದಿದ್ದಿಲ್ಲ. ನಮ್ಮ ಗೋಡು ಅಂತೂ ಟ್ಯೂಷನ್ ಹೋಗಿಂದ್ರಿ, ಮುತ್ತೇವಿ ಊರಿಗೆ ಹೋಗ್ಯಾನ. ಮನೆ ಭೀ ಒಂದು ಸ್ವಲ್ಪ ದೂರ ಅದ ರೀ, ಒಂದು ಹತ್ತು ಹದಿನೈದು ನಿಮಿಷದಾಗ ಹೋಗೋದು ಆಗ್ತದ. ನೀ ಎಲ್ಲಿ ಹೊಂಟಿದಿ?
ಈಗ ಬಂದು ನೋಡ್ರಿ ನಾನು ಇದೇ ಮನೆ ರೀ. ನಮ್ಮ ಭಾವರದ ಮನೆ ರೀ ಅದು. ಅಂದ್ರೆ ದೊಡ್ಡ ಭಾವರ ಮನೆ. ಒಳಗೆ ಯಾರ್ಯಾರು ರೀ, ನಮ್ಮ ಅತ್ತೆ ಮಾವ ಕುಂತಾರಿ. ನಮ್ಮ ನೆಗಣಿಯವರು ಆಗಲ್ಲ ಇವತ್ತು ಊರ್ದವ್ರದ್ದು ಬಾನ ಕೊಡ್ತಾರಂತ್ರಿ. ಅದಕ್ಕಾಗಿ ಆಗಲ್ ಉಣೋರಿಗೆ ಇಬ್ರಿಗೆ ಕರ್ಕೊಂಬರ್ಲಿಕ್ಕೆ ಹೋಗ್ಯಾರ. ಅದಕ್ಕಾಗಿ ನಾನು ಬಂದ ಇನ್ನು ಇಲ್ಲೇ ಕುಂತೀನಿ ರೀ. ಅವರು ಹೊರಗೆ ಹೋಗಿದ್ರು, ಇನ್ನು ಈಗ ಎದುರು ಸಿಕ್ಕಿದ್ರು ಒಂದು ಸ್ವಲ್ಪ ಕರ್ಕೊಂಬರ್ತೀನಿ ಹೋಗಿ ಕುಂದ್ರಂದ್ರು. ಅದಕ್ಕಾಗಿ ನಾನು ಇನ್ನು ಈಗ ಬಂದು ಕೂತೀನಿ ರೀ ಇಲ್ಲೇ. ಎಲ್ಲ ಅಂತೂ ಹೋಳ್ಗೆ ಅದು ಎಲ್ಲ ಮಾಡ್ಯಾರ ರೀ ಅವರೇ. ಮುಂಜಾತ ನನಗೆ ಬಾ ಅಂತ ಹೇಳಿದ್ರಲ್ರಿ, ಆದ್ರೆ ಬರೋದಂತೂ ಆಲಿಲ್ಲ ನನಗೆ. ಹೊಲಕ್ಕೆ ಹೋಗಿದ್ದಲ್ರಿ ನಾ, ಸ್ವಲ್ಪ ಗೂಡು ತೆನೆ ಮುರಿದಿತ್ತು, ಆ ಸಲಕ್ಕಾಗಿ ಬರೋದಾಗಲ್ವ, ಮತ್ತೆ ಹೊತ್ತು ಮಾಡಿ ಬರ್ತೀನಿ ಅಂದಿದ್ದೆ. ಆದ್ರೆ ಭೀ ಅವರೇ ಮಾಡ್ಯಾರ ರೀ. ಇಬ್ಬರು ಕೂಡಿ ಕಿಸಿಂದ ಎಲ್ಲ ಹೋಳ್ಗೆ ಅದು ಎಲ್ಲ ರೆಡಿ ಮಾಡ್ಯಾರ. ಇಲ್ಲಿ ಹರೋಡ್ರಿ ಇವರು ನಮ್ಮ ದೊಡ್ಡ ಮಾವರು, ಅಂದ್ರೆ ನಮ್ಮ ಮುತ್ತೆ ಹರಲ್ರಿ. ನಾನಂತೂ ಮುತ್ತೆ ಅಂತ ಕರಿತೀನಿ, ಗೊತ್ತಾಗ್ಬೋದು ನಿಮ್ಗೆ.
ಐದು ಬಾ ಅವ್ವ, ನಿನ್ನೆ ಐತ ಅದೊಂದು ಜಾತ್ರೆ ಇರ್ತಲ್ಲ ಶಿಣೂರಾಗ, ಬಂದ್ರ ಬರ್ತೀನಿ, ಬರ್ಲಿಲ್ಲ ಅಂದ.
ನಮ್ಮ ಮುತ್ಯಂದು ಅಣ್ಣ ಅವ್ರಿ ಅವರು, ನಮ್ಮ ಮುತ್ಯನ್ಕಿಂತ ದೊಡ್ಡವರು ಅವ್ರ ಅಣ್ಣ.
ಅದಕ್ಕೆ ಅದಿಟ್ಟು ಮುಂಜಾತ್ ಮುರ್ದೆವು.
ಇವರು ನಮ್ಮ ದೊಡ್ಡ ಅತ್ತೆಯವ್ರು ರೀ. ಅಂದ್ರೆ ನಮ್ಮ ಅತ್ತೆಯವರು ನೈವೇದ್ಯ ಮಾಡ್ತಿದ್ರು ರೀ, ಮಾಡ್ಲಾಕತ್ತಿರು. ಅಂದ್ರೆ ಇವತ್ತು ಲಕ್ಷ್ಮಿಗೆ ಆಗಲು ಉಣಿಸ್ತಾರಂತ್ರಿ. ಲಗ್ನ ಇನ್ನೇನು ಸನಿನೇ ಬಂದದ್ರಿ, ಇನ್ನೊಂದು ಎಂಟು ದಿನ ಉಳ್ದದ ಲಗ್ನ. ಆ ಸಲಕ್ಕಾಗಿ ಎಲ್ಲ ಒಮ್ಮೆ ಬಂತಂದ್ರೆ ಗಡ್ಬಡ್ದಾಗ ಆಗಲ್ಲ ಅಂತ ಹೇಳ್ಕೇಸಿಂದ ಮೊದ್ಲು ಮೊದಲೇನೆ ಮಾಡ್ಲಾಕತ್ತೀರಿ ನಮ್ಮ ನೆಗಣಿಯವರು. ಇವತ್ತು ಲಕ್ಷ್ಮಿಗೆ ಆಗಲು ಉಣ್ಸೋದು ಮತ್ತು ಊರ್ದವ್ರು ಬಾನ ಕೊಡೋದು, ಶಾವ್ಗೆ ಮಣಿ ಪೂಜೆ ಎಲ್ಲನೂ ಮಾಡತ್ತಿದ್ರಿ, ಮಾಡ್ಲಾಕತ್ತೀರಿ. ಇವತ್ತು ಎರಡು ಎಲ್ಲ ಒತ್ತಟೆ ಮಾಡ್ಲತ್ತಿರು, ಮತ್ತೆ ಮತ್ತೆ ಮೇಲೆ ಮಾಡೋದಂತ ಹೇಳ್ಕೇಸಿಂದ.
ಯಾಕಂದ್ರೆ ಸೋರ್ಸೋದಂತೂ ಭಾಳ ಇರ್ತಲ್ರಿ ಲಗ್ನ ಮನ್ಯಾಗಂತೂ. ಅದ್ರ ಸಲುವಾಗಿ ಅವರು ಇವತ್ತೇ ಎಲ್ಲ ಮಾಡಿದರು. ಹೋಳ್ಗೆ ಅದು ಎಲ್ಲ ಮಾಡ್ಕೇಸಿಂದ ಇಟ್ಟಾರಿ. ಈಗ ನೈವೇದ್ಯ ಮಾಡ್ಲಾಕತ್ತಾರ ಲಕ್ಷ್ಮಿಗೆ ಆಗಲ್ ಉಣ್ಸಕ್ಕೆ. ಇನ್ನೇನು ನಮ್ಮ ನೆಗಣಿದರ್ ಭೀ ಬರ್ತಾರೆ ರೀ, ಇಬ್ಬರು ಉಣ್ಸಕತ್ತಾರ ಆಗಲ. ಇಲ್ಲಿ ಕುಂತಾರಲ್ರಿ ಇವರು ನಮ್ಮ ಮಾವರ್ದು, ನಮ್ಮ ಮುತ್ಯಂದು ಅಣ್ಣ ರೀ ಇವರು. ಇವ್ರದ್ದೇ ಮೊಮ್ಮಗಂದು ಲಗ್ನ ರೀ ಈಗ. ಅಂದ್ರೆ ಇವ್ರ ಮೊಮ್ಮಗಂದೇ ಲಗ್ನ ಅದ ರೀ. ಇನ್ನು ಇನ್ನೊಂದು ಎಂಟು ದಿನದಾಗ ಅದ ರೀ ಲಗ್ನ ಅಂತೂ. ಹೋಗ್ಬೇಕ್ರಿ ನಾವು ಭೀ ಈಗ ಲಕ್ಷ್ಮಿಗೆ ಆಗಲ್ ಉಣಿಸಿ ಬಂದು ಮತ್ತೆ ಇನ್ನು ಶಾವ್ಗೆ ಮಣಿ ಪೂಜೆ ಮಾಡ್ಬೇಕು ರೀ. ಯಾಕಂದ್ರೆ ಲೇಟ್ ಭಾಳ ಆಗ್ಯದ. ಈಗ ಟೈಮ ನನಗೆ ಬರ್ಲಿಕ್ಕೆ ಹನ್ನೆರಡು ಆಗಿತ್ತು. ಈಗ ಟೈಮ್ ನೋಡಿದ್ರೆ ಎರಡು ಎರಡು ಆಗ್ಲಕತ್ತದ ರೀ ಟೈಮ್ ಅಂತೂ. ಅದಕ್ಕಾಗಿ ಒಂದು ಸ್ವಲ್ಪ ದೂರ ಅದ ರೀ ದೇವ್ರುಗಳು ಭೀ. ಅಲ್ಲಿ ಹೋಗಿ ಎಲ್ಲ ನೈವೇದ್ಯ ಹಿಡಿದು ಆಗಲ್ ಉಣಿಸಿ ಮನೆಗೆ ಬರ್ಬೇಕಾದ್ರೆ ಲೇಟ್ ಆದ. ಮತ್ತು ಇಲ್ಲಿ ಬಂದು ಎಲ್ಲ ಮಣಿ ಪೂಜೆ ಮಾಡ್ಬೇಕಲ್ರಿ. ಅದ್ರ ಸಲುವಾಗಿ ದೌಡ್ ದೌಡ್ ಹೋಗಮ್ಮ ಅಂತೇಳಿ ಕೇಸಿಂದ ನಮ್ಮ ಅತ್ತೆಯವರು ಎಲ್ಲ ದೇವ್ರಿಗೆ ನೈವೇದ್ಯಗಳೆಲ್ಲ ಮಾಡ್ಲಾಕತ್ತಿರು. ನಾ ಇಷ್ಟ ಆಗಲ್ ಉಣೋರಿಗೆ ಸಾಂಬಾರು ಹಾಕೊಳತ್ತಿದ್ರು. ನಮ್ಮ ಅಕ್ಕ ಅವರು ದೀಪ ಹಚ್ಚಕ್ಕೆ ಅಲ್ಲಿ ಎಲ್ಲ ದೀಪ ಹಚ್ಚಕ್ಕೆ ಅಂತ ಹೇಳಿ ಕೇಸಿಂದ ಒಂದಿಷ್ಟು ಬತ್ತಿ ಮಾಡ್ಲತ್ತೀರಿ. ಅಂದ್ರೆ ಈಗ ಲಗ್ನ ಇದ್ದಿದ್ದು ಇವ್ರ ಮಗಂದೇ ರೀ. ಇವ್ರ ಮಗಂದೇ ಅದ, ದೊಡ್ಡ ಮಗಂದು ಲಗ್ನ ಅದ ಈಗ. ಅದ್ರ ಸಲುವಾಗಿ ಇದೆಲ್ಲ ರೆಡಿ ಎಲ್ಲ ದೇವ್ರುಗಳಿಗೆಲ್ಲ ಇದು ಕೊಳತ್ತಿದ್ರು ಲಗ್ನ ಸಲಕ್ಕೆ. ಲಗ್ನ ಅಂತೂ ದೌಡ ಹೊತ್ಕೊಂಡು ಬಂದದ್ರಿ. ಈಗ ಎಂಟೇ ದಿನನೇ ಉಳ್ದಲ್ರಿ. ಅದಕ್ಕಾಗಿ ಗಡಬಡ್ ಮಾಡಿ ಎಲ್ಲಾನು ಬಡ ಬಡ ಮಾಡ್ಲತ್ತಾರ.
ಅಕ್ಕಿ ಹಾಕಿದ್ರೆ
ಹಾಕಿ ಇದು ಹಾಕಿ ಬಿಲ್ಲಿ
ಅಲ್ಲಿ ಅದ ಆಯ್ತು.
ನಾವು ಹೋಗ್ತೇನೆ ಅಂದಿಲ್ಲ.
ನಾ ಇಲ್ಲಿ ಹೋದ್ರೆ ಯಾಕೆ ಬರ್ತಾನೆ ನಿನಗ?
ಅದು ನೀನೇ ಬರೀ ಮಾಡ್ತೀನಿ.
ಬಿಸಲಾಗ
ನಮಗ ಕೈಯಾಗ ಬಾಳೋದು ಬರಲಕ್ಕೆ ಬರ್ಲಕ್ಕ.
ಆಕಿ ಬರ್ತಾಳ ಹೋಗ್ರಿ. ಆಯಿ ಬರ್ತಾಳ ಹೋಗು.
ಕಟ್ಟಿ ಬಿಡ್ತದ್ರಿ ಬುದ್ಧಿ ಬಡ್ದಾಗ.
ಮನಿ ನೋಡ್ಲಿಕ್ಕೆ ಹೋದೆ.
ಬ್ಯಾಡ್ ಬಿಡ್ರಿ, ಆಕಿ ನಮ್ ಕೂಡ ಬರಲ್ಲ ಕಳ್ಸಿತ್ತು
ಯಾಕತ್ತೆ ನೋಡಿಲ್ಲೇನ? ಬರ್ತಾಳ
ಈಗ ಇದ್ರಾಗ ಕಟ್ರಿ ಮಾ ಅತ್ತಿ.
ಏನು
ಬರ್ತಾಳ ತೋ. ಎಲ್ಲ ತಡ ಅದ, ಬರ್ತಾಳ ತೋ, ಹೋಗಿ.
ಇದ್ರಾಗ ಕಟ್ರಿ.
ಇಲ್ಲ ಅಕ್ಕ, ಹೋಗಿ ಹಿಡ್ಕೊಂಬರ, ಬರ್ತಾಳ ತೋ.
ಬರಲ್ಲ.
ಹೋರಿ ಹೋರಿ, ಕಟ್ಟ ತಗೋ. ಮಾಡ್ತೀರಾ?
ಅಂತಾರ್ರಿ ಅಂತಾರ್ರಿ. ಹಾ, ಕಡ್ಯಾವ ಕಡ್ಯಾವ ಅದ್ರ.
ಇವು ಏನು ಲಕ್ಷ್ಮಿಗಿದೇನು?
ಹ್ಞೂ, ಅದು ಪ್ಯಾಕಿಂಗ್.
ಈಗ ಹಿಡಿ ತಂಗಿ.
ಅಲ್ಲಿ ಒಳಗೆ ಇದು ಅಲ್ಲ, ಮಾಮ ಕಿಟ್ಟ.
ಇದು ಸಾರು ಚ ಸಾರು ಚಲೋ ಇಲ್ಲ ಅಕ್ಕ, ಸಾರು ಚಲೋ ಅಲ್ಲ.
ಹಾ.
ನಾವು ಈಗ ಲಕ್ಷ್ಮೀ ಗುಡಿಗೆ ಬಂದೇವ್ರಿ. ಅಂದ್ರೆ ಇಲ್ಲೇ ಆಗಲು ಉಣ್ಸೈತ್ರಿ. ಆದ್ರೆ ಇನ್ನ ಈಗ ಬಂದಿದ್ದೆವು. ಇನ್ನ ಎಲ್ಲ ಸೀರೆ ಅದು ಉಡ್ಸ್ಬೇಕ್ರಿ ಲಕ್ಷ್ಮಿಗೆ. ಏನ ಏನು ಮಾಡಿದ್ದಿಲ್ಲ, ನಾವು ಬಂದು ಈಗ ನಿಂತಿದ್ದೆವು. ಒಂದು ಸ್ವಲ್ಪ ನಮ್ಮ ನೆಗಣಿ ನಾನು ಇಬ್ಬರು ಉಡ್ಸಕತ್ತಿದ್ದೇವ್ರಿ. ಸೀರೆ ಒಂದು ಸ್ವಲ್ಪ ಪೈಲೆದು ಉಡ್ಸಿದ ಸೀರೆಗಳು ಭಾಳ ಇದ್ದವು, ಅವೆಲ್ಲ ಒಂದು ಸ್ವಲ್ಪ ಬಕ್ಕುಳಾಗ್ಯಾವ ಸೀರೆ ಅಂತೇಳಿ ಒಂದಿಷ್ಟು ಸೀರೆಗಳೆಲ್ಲ ತೆಗೆದು ಆ ಲಕ್ಷ್ಮಿಗೆಲ್ಲ ಸೀರೆ ಅದು ಉಡಿಸ್ತೇವ್ರಿ.
ಮೆತ್ತ ಬಿಟ್ಟಿಲ್ಲವ ಇವ್ ಕಣ್ಬಟ್ಲ ನೋಡು, ಕಣ್ಬಟ್ಲ ಅಲ್ಲಿ ತಳಗ್ ಹಚ್ಚಿರ್ತೈತಿ.
ಉಡಿಸಿ ಮತ್ತು ಈಗ ಒಂದು ಸ್ವಲ್ಪ ಮಗುನ ನತ್ತ ಇದು ಮಾಡತ್ತಿದ್ರು ನಮ್ಮ ನೆಗಣಿಯವರು. ಒಂದು ಸ್ವಲ್ಪ ಕುಂಕುಮ ಭಂಡಾರ ಹಚ್ಚತ್ತೀರಿ.
ಕುಕಾಮೇಲೆ ಹುಗ್ನಾಗ ಹಚ್ಚಿ ಬಂಡ್ರ ಮ್ಯಾಲ ಹಚ್ಚಿ ಜರ ಇದು.
ನಾನು ಈಗ ಎಲ್ಲ ಅಂತೂ ಸೀರೆ ಉಡ್ಸೋದು ಎಲ್ಲ ಆಗ್ಯದ್ರಿ. ಇನ್ನೇನು ನೈವೇದ್ಯ ಹಿಡ್ದು ಒಂದು ಸ್ವಲ್ಪ ಉಡಿಯಕ್ಕಿ ಹಾಕ್ಲಕತ್ತಿದ್ರು ನಮ್ಮ ನೆಗಣಿ.
ಬಂದು
ಬಿಡು ಅಲ್ಲೇ ಕಾಯರ್ಬ ನಡು.
ಈಗ ಅದಿಷ್ಟು ಕೆಲಸ ಆಯ್ತಂದ್ರೆ ಆಯ್ತು ರೀ.
ಕೈಯವ ಅಲ್ಲಿ ಕೈಯವ ಕೈಯವ ಬಳಿ ಹಾಕೋದು.
ಈಗ ಇನ್ನೇನು ಆಗಲು ಉಣೋದಿಷ್ಟು ಅದ. ಇಬ್ಬರು ಮಂದಿಗೆ ಉಣಿಸ್ಬೇಕಲ್ಲತ್ತಿದ್ದೇವ್ರಿ, ಉಣ್ಸಕತ್ತಾರ ಇಲ್ಲಿ.
ಚೋಲ್ದು. ಮತ್ತೆ ಇವತ್ತು ಊರ್ ಲಕ್ಷ್ಮಿ ಬಾಣ ಕೊಟ್ಟಿವಿ.
ಹ್ಮ್.
ಈಗ ನೋಡ್ರಿ ಎಲ್ಲ ಅಂತೂ ಆಯ್ತು ರೀ. ಸೀರೆ ಉಡ್ಸೋದಾಗ್ಯದ ಮತ್ತು ದಂಡಿ ಕಟ್ಟೋದಾಗ್ಯದ. ಈಗ ನೈವೇದ್ಯನೂ ಹಿಡ್ದಿದ್ದೇವ್ರಿ. ಇನ್ನು ನಮ್ಮ ನೆಗಣಿದೇರ ಇಬ್ಬರು ಕುಂತು ಆಗಲ್ ಉಣ್ಲಕತ್ತಾರ್ರಿ. ಮನಿಗಂತೂ ಈಗ ಬಂದೇವು ನೋಡ್ರಿ. ಏನು ಎಲ್ಲ ನೈವೇದ್ಯ ಹಿಡಿಯೋದು ಆಗಲು ಉಣ್ಸೋದು ಎಲ್ಲ ಆಯಿತು. ಅದಕ್ಕಾಗಿ ನಮ್ಮ ಅಕ್ಕ ಒಂದು ಸ್ವಲ್ಪ ಹಿಟ್ಟು ನಾದಿಡು ಅಂತ ಹೇಳಿದಳು. ಅಂದ್ರೆ ಇದು ಶಾವ್ಗೆ ಮಾಡ್ಲಕ್ಕ ರೀ ಹಿಟ್ಟು, ಆ ಸಲಕ್ಕಾಗಿ ಶಾವ್ಗೆ ಚಂದ ಬರ್ತಾವೆ, ಒಂದು ಸ್ವಲ್ಪ ನಾದಿಡು ಜಿಗಿಯಲ್ಲ ಅಂದಿದ್ದಳು. ಮೈದಾ ಹಿಟ್ಟಿಲ್ಲೇ ಒಂದು ಸ್ವಲ್ಪ ಶಾವ್ಗೆ ಮಾಡ್ಲಕ್ಕ ಹಿಟ್ಟು ನಾದಕತ್ತೀನಿ ರೀ ಈಗ.
ನಾ ನಾಡಿದ್ದು
ಆ ವಸಲಿಗೆ ಬರ.
ಸುಮ್ಮನೆ ಎಲ್ಲ ಮಾಡ ಹಿಟ್ಟಿನ ಆದ್ರಿ ಕೆಲ್ಸಕ್ಕೆ ನೀವೇ ಆ ಮಾಡ್ಕೋತೀನಿ.
ಹಾ, ಅದೇ ಹೇಳಕತ್ತೀನಿ ಜರ ತೆಗಿಯತ್ತ ನೀ.
ಮಾತಾಡ್ಕೊಂಡ ತೆಗಿಯೋ
ಇಲ್ಲಿ ಮಾಡು.
ನಾ ಹಾಡತ್ ಮಾಡು.
ಅರ್ಧ ಕಿಲೋ ಮಾಡ್ಯಾರ ನಮ್ಮ. ಅಯ್ಯ, ಪಾವು ಕಿಲೋ, ಅರ್ಧ ಕಿಲೋ ಪಾವು ಕಿಲೋ ನೀರು ಅರ್ಧ ಕಿಲೋ ಕಿಲೋ.
ಪಾವ್ ಕಿಲೋ ಅದ. ಅವ್ರು ನೀನ್ ಅರ್ಧ ಕಿಲೋ ಮಾಡ್ಯಾರ.
ಅದಕ್ಕೆ ಮನ್ಯಾಗ ಒಂದು ಕಿಟ್ ಹಾಕ್ಬೇಕು, ಅರ್ಧ ಕಿಲೋ ಹಾಕ್ಬೇಕು. ಸಾಕಾಯ್ತು ಎಲ್ಲ.
ಮನಿ ಅವು ವಸಲಿಗೆ ಬರ್ಬೇಕಲ್ಲತ್ತೀನಿ.
ಅವು ಇಲ್ಲ, ಇವೇ ಒತ್ತಿರತ್ತು ಹಾಕಿರ್ತಾವ.
ಚೆನ್ನ ನಾವೇ ಕೊಡ್ಲಿಲ್ಲ.
ಕಡಿಯಾರ ಬಿಡ ಎಡೆ ಬರಕ್ಕೆ ಚಂದ ಆಗ್ತದೆ.
ಗಟ್ನಾದ.
ಪಾಪ ಜಾತಿ ಕಟ್ ಮಾಡ್ತಾರೆ ಇವ್ರು. ಚಂದ ಅವ್ರು ಅರ್ಧ ಕಿಲೋ ಐದು ಮನೆ ಆಗ್ಯಾವ, ಇದು ಐದು.
ಸಣ್ಣ ವಸಲಿಗೆ.
ನೀವು ಸವರಿಸಿ ಲಕ್ಷ್ಮೀಬಾಯಿ ಯಾಕಡೆ ಹಾಕಕ್ ಕೇಳಿ ಹಾಕಿಡು, ಅವು ಗೆಜ್ಜಿಗಳು ತಗೋ.
ಹೇಳಪ್ಪ.
ನಾ ಹಾಡ ಹಾಡೋರ್ ಕರ್ಕೊಂಬರ್ತಾನ. ಇಲ್ಲಿ ಇರಮ್ಮವ ಇವ್ರು ಕೂತಾರ, ನಿಂಗವ್ವ ಅವ್ರಿಗೆ ಎಲ್ಲರಿಗೂ.
ಕರಿ ಆಕಿ ಇರಮ್ಮ ಕರಿ. ಆಕೆ ನಾಗಮ್ಮ ಪಿಗಮ್ಮ.
ಈಗ ಮಣಿ ಪೂಜೆ ಅಂತೂ ಮಾಡ್ಲಾಕತ್ತಿದೇವ್ರಿ. ಅಂದ್ರೆ ಆಕಿನಿ ಇವರು ನಮ್ಮ ಸಣ್ಣ ನೆಗಣಿಯವ್ರಿ, ಆಕಿನೇ ಮಣಿ ಪೂಜೆ ಮಾಡ್ಲಾಕತ್ತೇವು. ಆದ್ರೆ ಮಣಿ ಪೂಜೆ ಅಂತೂ ಮಾಡಿದೆವ್ರಿ. ಈಗ ಅವರಿಬ್ಬರಾಗಿ ಶಾವ್ಗೆ ಮಾಡ್ಸಕ್ಕೆ ಕುಂತಿದ್ರು, ನಾವಿಬ್ಬರು ಎದುರು ಕುಂದ್ರೋರು ಇದ್ದಿದ್ದೇವ್ರಿ. ಅಂದ್ರೆ ಐದು ಜ ಐದು ಮಂದಿ ಕುಂದ್ರಬೋದಿತ್ತು. ಈಗ ಅಲ್ಲಿ ಭಾಳಷ್ಟು ಮಂದಿ ಬರ್ತದಲ್ರಿ. ಐದು ಮಂದಿ ಐದು ಮಣಿ ಇಟ್ಟು ಶಾವ್ಗೆ ಮಾಡ್ಬೇಕಾದ್ರೆ ಮತ್ತು ಹತ್ತು ಮಂದಿ ಬೇಕಾಗ್ತದ. ಮ್ಯಾಲೆ ಇಬ್ಬರು, ತಳಗ ತ ಮ್ಯಾಲೆ ಐದು ಮಂದಿ ಮತ್ತು ಎದುರು ಐದು ಮಂದಿ ಅಂತೇಳಿ ಆ ಸಲಕ್ಕಾಗಿ.
ನಮ್ಮ ಅತ್ತೆಯವರು ಇಬ್ಬರಿಗೆ ಎರಡೇ ಮಣಿನೇ ಇಡ್ರಿ ಅಂತ ಹೇಳಿದ್ರು. ಸಲಕ ಎರಡೇ ಮಣಿನೇ ಇಟ್ಕೇಸಿಂದ ಇವತ್ತು ಶಾವ್ಗೆ ಅಂತೂ ಮಾಡ್ಬೇಕ್ರಿ. ಒಂದು ಸ್ವಲ್ಪ ಆರತಿ ಬೆಳಗ್ಲತ್ತಿದ್ರಿ. ಮಣಿಗೆ ಪೂಜೆ ಮಾಡೋದಂತೂ ಆಯ್ತು ರೀ. ಈಗ ಒಂದು ಸ್ವಲ್ಪ ದಂಡಿ ಕಟ್ಲಾಗತ್ತಿದ್ದೆವು. ಅಂದ್ರೆ ಶಾವ್ಗೆ ಮಾಡೋರಿಗೆ ಇಬ್ಬರಿಗೆ ಮತ್ತು ಎದುರು ಕುಂದ್ರೋರಿಗೆ ಇಬ್ಬರಿಗೆ ಕ ದಂಡಿ ಕಟ್ಲಾಗತ್ತಿದ್ದೆವು.
ಸರಿ ತಂಗಿ.
ಇಲ್ಲಿ ಶಾವ್ಗೆ ಮಾಡೋರು ನಾವು ನಾಲ್ಕು ಮಂದಿ ನೆಗಣಿ ಮಕ್ಕಳೇ ರೀ. ಅಂದ್ರೆ ನಾವು ನಾಲ್ಕು ಜನ ಭೀ ನೆಗೆಣ್ದೇರೆ, ಆದ್ರೆ ನಾಲ್ಕು ಮಂದಿಗೆ ಭೀ ಹಾಡ ಬರ್ಲಾರ್ದವ್ರೆ ಇದ್ದೇವ್ರಿ ನಾವು. ಆದ್ರೆ ಶಾವ್ಗೆ ಮಾಡೋರಂತೂ ಅವರೇ ಹಾಡ್ಬೇಕಂತ ಹೇಳ್ತಾರೆ. ಆದ್ರೆ ನಮಗಂತೂ ಹಾಡ ಬರಂಗಿಲ್ಲ, ಅವರಿಬ್ರಿಗೂ ಬರಂಗಿಲ್ಲ, ನಾವು ಎದುರು ಕುಂತವ್ರಿಗೆ ಇಬ್ರಿಗೆ ಭೀ ಹಾಡ ಬರಂಗಿಲ್ಲ. ಹಾಗಾಗಿ ಬೇರೆಯವ್ರೇ ಹಾಡ್ಲಾಕತ್ತೀರಿ. ಸುಮ್ಮ ನಾವು ಹಿಂದೆ ಹಾಡ ಹಾಡ್ಬೇಕಿನ್ನ, ಯಾಕಂದ್ರೆ ಹಾಡಾನೇ ಹಾಡಕ್ಕೆ ಬರಂಗಿಲ್ಲ ರೀ ನಮ್ಗೆ ನಾಲ್ಕು ಜನ ನಾಲ್ಕು ಮಂದಿಗಂತೂ. ಆ ಸಲಕ್ಕಾಗಿ ಮತ್ತು ಅವ್ರು ಹಾಡ ಹಾಡು ಹಾಡ್ಲಾಕತ್ತಿದ್ರು, ನಾವು ಮತ್ತೆ ಶಾವ್ಗೆ ಮಾಡತ್ತಿದ್ದೆವು.
ಶಾವಿಗೆ ಮಾಡಲಕ ಯಾರ್ಯಾರಿ ಕರ್ಸಾಮಿ ಸಾಲ ಮ್ಯಾಳಿಗಿ ಮನಿಯ. ಸಾಲನೆ ಮ್ಯಾಳಿಗಿ ಮನಿಯಳ ಶಾಂತವೈಗಿ ಶಾವಿಗೆ ಮಾಡಲಿ ಕರ್ಸ್ಯಾರ.
ನಾಲ್ಕು ಮಾಡಿದಾಳ ಮನೆಯಾಗ.
ಆಯ್ತಾಯ್ತು ಸುಯಿ ಸುಯಿ ಅನ್ರಿ.
ಸುಯಿ ಸುಯಿ.
ಸೋಮ ತಂಗಿ ಬರ್ಲಿಲ್ಲ. ಹೋಳಿಗೆ ಮಾಡ್ಲಕ ಹೋಳಿಗೆ ಮಾಡಲಕ ಯಾರ್ಯಾರಿ ಕರ್ಸಾಮೆ ಸಾಲ ಮ್ಯಾಳಿಗಿ ಉಳೈ. ಸಾಲನೆ ಮ್ಯಾಳಿಗಿ ಮನಿಯಾಳ ಶಾಂತಬೈಗಿ ಹೋಳಿಗೆ ಮಾಡಲಿ ಕರ್ಸ್ಯಾರ.
ಹಾಡ್ ನಿರ್ಮಲ್ ನೀನು.
ಹಪ್ಪಳ ಮಾಡಲಕ ಯಾರ್ಯಾರಿ ಕರ್ಸಾಮೆ ಸಾಲ ಮ್ಯಾಳಿಗಿ ಮನಿಯಳ.
ನೀವು ಹಾಡ್ರಿ ನಿರ್ಮಲ್ ಹಂಗೇನು.
ಸಾಲನೆ ಮ್ಯಾಳಿಗಿ ಮನಿಯಾಳ ರೇಣುಕಾರ ಹಪ್ಪಳ ಮಾಡಲಿ ಕರ್ಸ್ಯಾರ. ಉಗ್ಗಿಯ ಮುಟ್ಟಲಕ ಯಾರ್ಯಾರಿ ಕರ್ಸಾಮೆ ಸಾಲ ಮ್ಯಾಳಿಗಿ ಮನಿಯಳ. ಸಾಲನೆ ಮ್ಯಾಳಿಗಿ ಮನಿಯ. ತಂಗಿ ಹೆಸರು ಏನಾರ ಯಾವ ಸಸಿ ಹೆಸರು? ಮಂಗಲ. ಏನಾರ ಏನೋ ಒಂದ್ ಐದು ಹೋಳು ಮಾಡು.
ಹುಗ್ಗಿ ಅಂದಿರ ನೋಡಿ, ಹುಗ್ಗಿ ಕೊಟ್ಟಾನೆ ಬಂದಿರ. ಲಕ್ಷ್ಮೀಬಾಯಿ ಹುಗ್ಗಿ ಕೊಟ್ಟಾನೆ.
ಬೀಸಲಕ ಯಾರ್ಯಾರಿ ಕರಸಾವೆ ಸಾಲ ಮ್ಯಾಳಿಗೆ ಮನೆಯ
ಸುಯಿ ಸುಯಿ ಸುವಾರೆ.
ಸಾಲನೆ ಮ್ಯಾಳಿಗೆ ಮನಿಯಾಳ ಮಂಗಲಗ ಗೋಧಿ ಬೀಸಲಿ ಕರ್ಸ್ಯಾರ.
ಸುಯಿ ಸುಯಿ ಸುವಾರೆ.
ಅಲ್ಲಿ ಅಂತಾರ ಮಾಡಕ ಯಾರ್ಯಾರಿ ಕರಸಾವೆ ಸಾಲ ಮ್ಯಾಳಿಗೆ ಮನೆಯೋಳ.
ಸುಯಿ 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 ಸುವಾರೆ.
ನಮಗ್ ಬರ್ಲ ಹಾಡಿನ
ಅದಕ್ಕೆ ಹಿಂದೆ ಆಡ್ತೀನಿ, ಮುಂದೆ ಆಡಿ.
ಇಲ್ಲ, ಶಾವ್ಗಿ ಮಾಡಲ್ತಾರ ಹಾಡ ಬರ್ಲಿವ್ರಿ.
ಹಿಂದೆ ಹಿಂದ ಆಡ್ತೇವ ಆಡ.
ಬರಲ್ಲ.
ಶಾವಿಗೆ ಮಾಡಲಕ ಯಾರ್ಯಾರಿ ಕರುಸಲೆ ಸಾಲ ಮ್ಯಾಳಿಗೆ ಮನಿಯೋಗ.
ಮೂರು
ಶಾವಿಗೆ ಮಾಡಲಕ ಯಾರ್ಯಾರಿಗೆ ಕರಸಲೆ ಸಾಲ ಮ್ಯಾಳಿಗೆ ಮನಿಯೋಗ.
ಸುಯ್ ಸುಯ್ ಏನ್ರಿ?
ಸಾಲ ಮ್ಯಾಳಿಗೆ ಮನಿಯೋಗ.
ಹೋಗಿಲ್ಲ, ಹೋಗಿಲ್ಲ.
ಸಾಲನೆ ಮ್ಯಾಳಿಗೆ ಮನಿಯೋಗ ಲಕ್ಷ್ಮೀ ಶಾವಿಗೆ ಮಾಡಲಿ ಕರ್ಸ್ಯಾರ. ಶಾವಿಗೆ ಮಾಡಲಿ ಕರ್ಸ್ಯಾರ. ಹೋಳಿಗೆ ಮಾಡಲಕ ಯಾರಿಗೆ ಕರ್ಸಾಲೆ ಸಾಲ ಮ್ಯಾಳಿಗೆ ಮನಿಯೋಗ. ಸಾಲ ಮ್ಯಾಳಿಗೆ ಮನಿಯೋಗ. ಸಾಲನೆ ಮ್ಯಾಳಿಗೆ ಮನಿಯೋಗ ರೇಣುಗ ಹೋಳಿಗೆ ಮಾಡಲಿ ಕರ್ಸ್ಯಾರ.
ಹೋಳಿಗೆ ಮಾಡ್ಲಕ್ಕ ಮುಂದಾಡ್ಲಕ.
ಹೋಳಿಗೆ ಮಾಡಲಿ ಕರ್ಸ್ಯಾರ.
ಲಕ್ಷ್ಮೀ.
ಮಾಡಲಕ ಯಾರಿಗೆ ಕರ್ಸಾಲೆ ಸಾಲ ಮ್ಯಾಳಿಗೆ ಮನಿಯೋಗ. ಸಾಲ ಮ್ಯಾಳಿಗೆ ಮನಿಯೋಗ. ಸಾಲನೆ ಮ್ಯಾಳಿಗೆ ಮನಿಯೋಗ ನಿರ್ಮಲಗ ಹಾಕುವ ಮಾಡಲಿ ಕರ್ಸ್ಯಾರ. ಹಾಕುವ ಮಾಡಲಿ ಕರ್ಸ್ಯಾರ. ಹುರುಳಿಗೆ ಮಾಡಲಕ ಯಾರಿಗೆ ಕರ್ಸಾಲೆ ಸಾಲ ಮ್ಯಾಳಿಗೆ ಮನಿಯೋಗ. ಸಾಲ
ಮನಿಯೋಗ ಸುಯಿ ಸುಯಿ ಸುವಾಲೆ
ಸಾಲನೆ ಮ್ಯಾಳಿಗೆ ಮನೆಯೊಂಗ
ಮಂಗಲ ಮಂಗಲ
ಮಂಗಲ ಕುರುಡಿಗಾಗಲಿ ಕಲಸ್ಯಾರ
ಸುಯಿ ಸುಯಿ ಸುವಾಲೆ
ಕುರುಡಿಗಾಗಲಿ ಕಲಸ್ಯಾರ
ಸುಯಿ ಸುಯಿ
ಮಾರಿ ಮುಂದಿಟ್ಟುಕೊಂಡು ಗೋಲೆಗೆ ನಳಾಯ್ದಾಳ
ಸುಯಿ ಸುಯಿ ಸುಯಾಲೆ
ಗೋಲೆಗೆ ನಳಾಯ್ದಾಳ
ಸುಯಿ ಸುಯಿ ಸುವಾಲೆ
ಗೋಲೆಗೆ ನಳಾಯ್ದಾಳ ಶಾಂತಮ್ಮ ಮಾಡತಳ ಮಗನ ಮದವಿಯ
ಸುಯಿ ಸುಯಿ ಸುವಾಲೆ
ಮಾಡತಳ ಮಗನ ಮದವಿಯ
ಸುಯಿ ಸುಯಿ ಸುವಾಲೆ
ಕಡಗದ ಕೈಯ ತಳಿ ಮ್ಯಾಲ ಇಟ್ಟುಕೊಂಡು ಬೆಳಗಿನಳಾಯ್ದಾಳ
ಸುಯಿ ಸುಯಿ ಸುವಾಲೆ
ಬೆಳಗಿನಳಾಯ್ದಾಳ ಬೆಳಗಿನಳಾಯ್ದಾಳ ಶಾಂತಮ್ಮ ಮಾಡತಳ ಮಗನ ಮದವಿಯ
ಸುಯಿ ಸುವಾಲೆ
ಮಾಡತಳ ಮಗನ ಮದವಿಯ
ಸುಯಿ ಸುವಾಲೆ
ಕಡಗದ ಕೈಯ ಮಾರಿ ಮುಂದಿಟ್ಟುಕೊಂಡು ಅಕ್ಕಿಯಾಗಿ ನಾಳಾಯ್ದಾಳ ಅಕ್ಕಿಯಾಗಿ ನಾಳಾಯ್ದಾಳ.
ಈಗ ಶಾವಿಗೆ ಮಾಡೋದಂತೂ ಆಯ್ತು ರೀ. ನಮ್ಮ ಅಕ್ಕ ಜರ ಚಹಾ ಮಾಡಿ ಎಲ್ಲರಿಗೆ ಅಂತ ಹೇಳಿದಳು, ಅದಕ್ಕಾಗಿ ಈಗ ಚಹಾ ಮಾಡ್ಲಾಕತ್ತೀನಿ. ಇವತ್ತಿನ ವಿಡಿಯೋ ಅಂತೂ ಇಲ್ಲಿಗೆ ಎಂಡ್ ಮಾಡ್ಲಾಕತ್ತೀನಿ ರೀ. ಅದರ ಮುಂದೆ ಬರೋ ಲಗ್ನದ ವಿಡಿಯೋಗಳು ಎಲ್ಲ ನಾನು ಯೂಟ್ಯೂಬಿಗೆ ನಿಮ್ಮ ಜೊತೆ ಶೇರ್ ಮಾಡಿ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ. ಎಷ್ಟು ಆತ ಅಟ್ಟ ಅಪ್ಲೋಡ್ ಮಾಡ್ತೀನಿ ರೀ. ಇವತ್ತಿನ ವಿಡಿಯೋ ಅಂತೂ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ.